ತಿಂಡಿ ಮನೆಗೆ ಬಂದಿದ್ದೀವಿ. ಒಂದು ದೋಸೆ ತಗೊಂಡು ಒಂದು ದೋಸೆ ಫ್ರೀ ಇದೆ. ಇಲ್ಲಿ ಕುಮಾರಸ್ವಾಮಿ ಲೇಔಟು ವಾಟರ್ ಟ್ಯಾಂಕ್ ಎದುರುಗಡೆ ಇರೋದು ಹೋಟ್ಲು. ಬನ್ನಿ, ಈ ಕಡೆ ಬಂದವ್ರು ಬನ್ನಿ, ಚೆನ್ನಾಗಿದೆ. ನಾವು ತಿಂದು ನೋಡಿದ್ವಿ. ನೋಡಿ, ಚಂದ್ರಣ್ಣ ತಿಂಡಿ ಮನೆಗೆ ಬಂದಿದ್ದೀವಿ. ಒಂದು ಮಸಾಲೆ ದೋಸೆ ತಗೊಂಡ್ರೆ ಒಂದು ದೋಸೆ ಫ್ರೀ. ಮಸಾಲೆ ದೋಸೆ ನೋಡಿ, 40 ರೂಪಾಯಿ ಎರಡರಿಂದ ಒಂದು ಫ್ರೀ, ಒಂದು ತಗೊಂಡ್ರೆ ಒಂದು ಫ್ರೀ. ನೋಡಿ, ನಾವು ತಗೊಂಡಿದ್ದೀವಿ ಮಸಾಲೆ ದೋಸೆನ. ಬನ್ನಿ ನೋಡೋಣ ಏನು ಟೇಸ್ಟ್ ಇದೆ ಅಂತ.
ಅಣ್ಣ, ಒಂದು ಅವಲಕ್ಕಿ ತಗೊಂಡು.
ನೋಡಿ, ನಮ್ಮ ಫ್ಯಾಮಿಲಿಯವರು ಬಂದಿದ್ದೀವಿ. ಒಂದು ದೋಸೆ ಫ್ರೀ ಅಲ್ವಾ, ಒಂದು ತಗೊಂಡು ಒಂದು ಫ್ರೀ ಅಲ್ವಾ, ಅದಕ್ಕೋಸ್ಕರ ಎರಡು ದೋಸೆ ತಗೊಂಡಿದ್ದೀವಿ. ಬನ್ನಿ ಈ ಕಡೆಗೆ. ಕುಮಾರಸ್ವಾಮಿ ಬಸ್ ಸ್ಟಾಪ್ ಹತ್ರನ ವಾಟರ್ ಟ್ಯಾಂಕ್ ಹತ್ರ ಚಂದ್ರಣ್ಣ ಹೋಟ್ಲ್ ಮನೆ ಅಂತ ಇರೋದು. ಬನ್ನಿ ನೀವು ತಿಂಡಿ ತಿನ್ನೋಕ್ಕೆ, ಚೆನ್ನಾಗಿದೆ ಮಸಾಲೆ ದೋಸೆ. ಒಂದು ದೋಸೆ ತಗೊಂಡ್ರೆ ಒಂದು ದೋಸೆ ಫ್ರೀ ಅಂತ ಅದಕ್ಕೆ ಬಂದಿರೋದು. ಬನ್ನಿ, ಚೆನ್ನಾಗಿದೆ. ನೋಡಿ, ಎಲ್ಲ ಐಟಮ್ ತೋರಿಸ್ತೀನಿ ನೋಡಿ, ಎಲ್ಲ ಐಟಮ್ ಇದ್ದಾವೆ, ಚೆನ್ನಾಗಿದೆ. ಬನ್ನಿ ಕಡೆಗೆ, ನಾವು ತಿಂದು ನೋಡ್ತಾ ಇದ್ದೀವಿ.